ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಮೂವತ್ತರಿಂದ ಮೂವತ್ತೆಂಟನೇ ವಚನ, ಮೋವಾಬ್ಯರು ಅಮ್ಮೋನಿಯರು ಲೋಟನಿಂದ ಉತ್ಪತ್ತಿಯಾದದ್ದು, ಈ ಒಂದು ಭಾಗದಲ್ಲಿ ನಾವು ಕಲಿಯೋದಕ್ಕೆ ಹೋಗ್ತೇವೆ. ಓದಿಕೊಳ್ಳೋಣವಾ? ಲೋಟನು ಚೊಗರಿನಲ್ಲಿರುವುದಕ್ಕೆ ಅಂಜಿ ತನ್ನಿಬ್ಬರು ಹೆಣ್ಣು ಮಕ್ಕಳನ್ನ ಕರಕೊಂಡು ಬೆಟ್ಟವನ್ನು ಹತ್ತಿ ಅಲ್ಲಿ ವಾಸ ಮಾಡಿದನು. ಅವನು ಅವನ ಇಬ್ಬರು ಹೆಣ್ಣು ಮಕ್ಕಳು ಒಂದು ಗವಿಯಲ್ಲಿ ವಾಸಿಸಿದರು. ಹೀಗಿರುವಲ್ಲಿ ಹಿರಿ ಮಗಳು ತನ್ನ ತಂಗಿಗೆ, ನಮ್ಮ ತಂದೆ ಮುದುಕನಷ್ಟೇ, ಸರ್ವಲೋಕದ ಪದ್ಧತಿಯ ಮೇರೆಗೆ ನಮ್ಮನ್ನ ಮದುವೆ ಮಾಡಿಕೊಳ್ಳುವ ಪುರುಷರು ಎಲ್ಲಿಯೂ ಇಲ್ಲ. ನಾವು ತಂದೆಗೆ ದ್ರಾಕ್ಷಾರಸವನ್ನು ಕುಡಿಸಿ ಅವನ ಸಂಗಡ ಮಲಗಿಕೊಂಡು ತಂದೆಯಿಂದ ಸಂತಾನವನ್ನು ಪಡಕೊಳ್ಳೋಣ ಎಂದು ಹೇಳಿದಳು. ಆ ರಾತ್ರಿ ಅವರು ತಂದೆಗೆ ದ್ರಾಕ್ಷಾರಸವನ್ನು ಕುಡಿಸಿದಾಗ ಹಿರಿ ಮಗಳು ಅವನ ಸಂಗಡ ಮಲಗಿಕೊಂಡಳು. ಯಾವಾಗ ಮಲಗಿಕೊಂಡಳೋ, ಯಾವಾಗಳ ಯಾವಾಗ ಎದ್ದು ಹೋದಳೋ ಅವನಿಗೇನು ತಿಳಿಯಲಿಲ್ಲ. ಮಾರನೇ ದಿನ ಹಿರಿಯವಳು ಕಿರಿಯವನಿಗೆ ಕಿರಿಯವಳಿಗೆ, ನಿನ್ನೆ ರಾತ್ರಿ ನಾನೇ ಅಪ್ಪನ ಸಂಗಡ ಮಲಗಿಕೊಂಡೆನು, ಈ ರಾತ್ರಿ ಅವನಿಗೆ ದ್ರಾಕ್ಷಾರಸವನ್ನು ಕುಡಿಸೋಣ, ಆಮೇಲೆ ನೀನು ಅವನ ಸಂಗಡ ಮಲಗಿಕೋ, ಹೀಗೆ ನಮ್ಮ ತಂದೆಯಿಂದ ಸಂತಾನವನ್ನು ಪಡೆದುಕೊಳ್ಳೋಣ ಎಂದು ಹೇಳಿದಳು. ಆ ರಾತ್ರಿಯು ಅವರು ತಂದೆಗೆ ದ್ರಾಕ್ಷಾರಸವನ್ನು ಕುಡಿಸಿದ ಮೇಲೆ ಕಿರಿಮಗಳು ಅವನ ಸಂಗಡ ಮಲಗಿಕೊಂಡಳು. ಅವಳು ಯಾವಾಗ ಮಲಗಿದಳೋ ಯಾವಾಗ ಎದ್ದು ಹೋದಳೋ ಅವನಿಗೇನು ತಿಳಿಯಲಿಲ್ಲ. ಹೀಗೆ ಲೋಟನ ಇಬ್ಬರು ಹೆಣ್ಣು ಮಕ್ಕಳು ತಂದೆಯಿಂದ ಬಸುರಾದರು. ಹಿರಿಯವಳು ಗಂಡು ಮಗುವನ್ನು ಹೆತ್ತು ಅದಕ್ಕೆ ಮೋವಾಬ್ ಎಂದು ಹೆಸರಿಟ್ಟಳು. ಇಂದಿನವರೆಗೂ ಇರುವ ಮೋವಾಬ್ಯರಿಗೆ ಅವನೇ ಮೂಲ ಪುರುಷನು. ಕಿರಿಮಗಳು ಗಂಡು ಮಗುವನ್ನು ಹೆತ್ತು ಅದಕ್ಕೆ ಬೆನ್ನಮ್ಮಿ ಎಂದು ಹೆಸರಿಟ್ಟಳು. ಇಂದಿನವರೆಗೂ ಇರುವ ಅಮ್ಮೋನಿಯರಿಗೆ ಇವನೇ ಮೂಲ ಪುರುಷನು. ಇದು ನಡೆದದ್ದು ಯಾವಾಗ ಎಂದು ನೋಡುವಾಗ, ಅವನು ತನ್ನ ಆಸ್ತಿ, ಹೆಂಡತಿ, ಅಳಿಯಂದಿರನ್ನ ಕಳಕೊಂಡ ಮೇಲೆ ಈ ತೀರ್ಮಾನ ಮಾಡ್ತಾನೆ. ಯಾರು? ಲೋಟ. ಈಗ ಅವನ ಹೆಣ್ಣು ಮಕ್ಕಳು ಅವನೊಂದಿಗೆ ಮಲಗಿ ಅಮ್ಮೋನ್ ಮತ್ತು ಮೋವಾಬ್ ಎಂಬ ಮಕ್ಕಳನ್ನ ಪಡಿತಾರೆ. ಅಂದ್ರೆ ಈ ಲೋಟನಿಗಿದ್ದಂತ ಇಬ್ರು ಹೆಣ್ಣು ಮಕ್ಕಳು, ಇವರು ಲೋಟನ ಆ ಸಂಗಡ ಗವಿಯಲ್ಲಿ ವಾಸ ಮಾಡ್ತಾರೆ. ದೇವರು ಸೋದಮ್ ಗೊಮೋರ ಪಟ್ಟಣವನ್ನು ನಾಶ ಮಾಡಿದ್ಮೇಲೆ ಒಂದು ಬೆಟ್ಟಕ್ಕೆ ಹೋಗಿ ಗವಿಯಲ್ಲಿ ನಾಶ ವಾಸ ಮಾಡ್ತಾರೆ. ಅಲ್ಲಿ ಹೆಣ್ಣು ಮಕ್ಕಳು ಹೇಳ್ತಾರೆ, ನಮ್ಗಿನ್ನ ಮದುವೆ ಮಾಡ್ಕೊಳಕ್ ಪುರುಷರಿಲ್ಲ, ಇವರ ಅಳಿಯಂದಿ ಇವ ಇವರ ಗಂಡಂದಿರು ಸಹ ಬೆಂಕಿಯಲ್ಲಿ ನಾಶವಾಗಿರ್ತಾರೆ ಅಂತಾನೆ ನಾವು ನೋಡ್ಬೋದು. ಯಾಕಂದ್ರೆ ಅಲ್ಲಿ ಇಲ್ಲ ಅವರು. ಅವಾಗ ತಂದೆಯ ಮೂಲಕವಾಗಿ ಇವರಿಗೆ ಮಕ್ಕಳಾಗುತ್ತೆ.
ಈಗ ಏನಾಗುತ್ತೆ, ಇವರು ಮೋವಾಬ್ ಮತ್ತೆ ಅಮ್ಮೋನ್ ಎಂಬುದಾಗಿ ಮಕ್ಕಳನ್ನ ಪಡಿತಾರೆ. ಈ ಎರಡು ಸಂತತಿಯವರೇ ಇಸ್ರಾಯೇಲರಿಗೆ ವಿರುದ್ಧವಾಗಿ ಹೋರಾಡಿ ಯುದ್ಧವನ್ನ ಮಾಡೋದನ್ನ ನಾವು ಹತ್ತೊಂಬತ್ತನೇ ಅಧ್ಯಾಯ ಮೂವತ್ತೇಳು ಮೂವತ್ತೊಂಬತ್ತರಲ್ಲಿ ನೋಡ್ತೀವಿ. ಇನ್ನ ಮಕ್ಕಳು ಸಂತತಿಗೆ ಅವರು ದೇವ ದೇವ ಮಾರ್ಗವನ್ನು ಅನುಸರಿಸಲಿಕ್ಕೆ ಬೋಧಿಸಿ ಎಂಬುದಾಗಿ ದೇವರು ಅಬ್ರಹಾಮನಿಗೆ ತಿಳಿಸ್ತಾರೆ. ಆದ್ದರಿಂದ ದೇವರು ಅಬ್ರಹಾಮನಿಗೆ ವಾಗ್ದಾನಗಳು ನೆರವೇರಿಸ್ತಾರೆ. ಯಾರ್ಯಾರು ತಮ್ಮ ಮಕ್ಕಳನ್ನ ಆ ಅಧೀನದಲ್ಲಿ ಇಟ್ಟುಕೊಳ್ಳುವುದಿಲ್ವೋ ಅಂಥವರಿಗೆ ನಿಜವಾಗಲೂ ದೇವರು ಯಾವ ಆಶೀರ್ವಾದವನ್ನ ಮಾಡುವುದಕ್ಕಾಗದು. ಇಲ್ಲಿ ಲೋಟ ತನ್ನ ಮಕ್ಕಳಿಗೆ ದೇವ ಮಾರ್ಗವನ್ನು ಬೋಧಿಸಲಿಲ್ಲ. ಆದ್ರಿಂದನೇ ಈಗ ಅವನ ಮಕ್ಕಳು ಶಾಪಗ್ರಸ್ತವಾದಂತ ಇಬ್ಬರು ಮಕ್ಕಳನ್ನ ಅವರಿರ್ತಾರೆ. ಅಂದ್ರೆ ಇಸ್ರಾಯೇಲರಿಗೆ ವೈರಿಗಳಾದ್ರು ಇವರು. ಯಾರು? ಮೋವಾಬ್ಯರು, ಅಮ್ಮೋನ್ಯರು. ಇಂಥ ಒಂದು ಭಯಂಕರವಾದ ವಿಷಯ ಅಲ್ಲ ಪ್ರಿಯರೇ. ನಾವು ನಮ್ಮ ಮಕ್ಕಳಿಗೆ ದೇವ ಮಾರ್ಗವನ್ನು ತಿಳಿಸ್ಬೇಕು. ಬೈಬಲ್ ತಗೊಳ್ಳಿ, ಸಾಯಂಕಾಲದ ವೇಳೆಯಲ್ಲಿ ಊಟಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ, ಒಂದು ಮುಕ್ಕಾಲು ಗಂಟೆ ಮಕ್ಕಳನ್ನ ಆರಾಧನೆಯಲ್ಲಿ ಪ್ರಾರ್ಥನೆ ನಡೆಸಿರಿ. ಮಾತ್ರವಲ್ಲದೆ ಬೈಬಲ್ನಲ್ಲಿರುವಂತಹ ದೈವಿಕ ತತ್ವಗಳನ್ನ ಬೋಧಿಸಿ ಅದರ ಪ್ರಕಾರ ನಡೀರಿ ಎಂಬುದಾಗಿ ಮಕ್ಕಳಿಗೆ ಹೇಳ್ರಿ. ಖಂಡಿತವಾಗಿ ನಿಮ್ಮ ಮಕ್ಕಳು ಈ ಲೋಕಕ್ಕೆ ಆಶೀರ್ವಾದ ಉಳ್ಳವರಾಗಿರ್ತಾರೆ. ಇಲ್ಲಿ ಹೋದ್ರೆ ನೋಡ್ರಿ, ಇಲ್ಲಿ ದೇವ ವೈರಿಗಳಾಗ್ತಾರೆ. ಮಾತ್ರವಲ್ಲದೆ ಇವರು ಇಸ್ರಾಯೇಲ್ರಿಗೂ ವೈರಿಗಳಾಗಿ ಮಾರ್ಪಟ್ಬಿಡ್ತಾರೆ, ಲೋಕಕ್ಕೆ ಶಾಪಗ್ರಸ್ತರಾಗ್ತಾರೆ. ಆ ರೀತಿ ನಾವಿರಬಾರ್ದು. ದೇವರು ನಮ್ಮೆಲ್ಲರ ಮಕ್ಕಳಿಗೆ ನಾವು ನೀವು ದೇವರ ಮಾರ್ಗವನ್ನ, ಸತ್ಯವೇದ ಭಾಗಗಳನ್ನ ಬೋಧನೆಯನ್ನು ಕಲಿಸುವಾಗ ದೇವರು ಉಪಯೋಗಿಸ್ಲಿ. ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದವರೇ, ಹೌದಪ್ಪ, ನಮ್ಮೆಲ್ಲರಿಗೂ ನೀನು ಮಕ್ಕಳು ಮೊಮ್ಮಕ್ಕಳನ್ನ ಕೊಟ್ಟಿದ್ದಿ. ಆದ್ರೆ ಮಕ್ಕಳಿಗೆ ದೇವರ ವಾಕ್ಯವನ್ನ ಕಲಿಸಲಿಕ್ಕೆ ಅನೇಕರು ಇವತ್ತು ಬ್ಯುಸಿ ಆಗಿದ್ದಾರೆ. ಮಕ್ಕಳೊಂದಿಗೆ ಕುಳಿತು ಪ್ರಾರ್ಥನೆ ಮಾಡುವುದಾಗಲಿ, ಆರಾಧನೆ ಮಾಡುವುದಾಗಲಿ, ಬೈಬಲ್ ಓದೋದಾಗ್ಲಿ ಇಲ್ಲಪ್ಪ ದೇವರೇ. ಆ ರೀತಿ ಇರಬಾರದು. ತಂದೆ ತಾಯಿಗಳು ಸ್ವಾಮಿ ತಮ್ಮ ಮಕ್ಕಳು ಅಯ್ಯೋ ಈ ರೀತಿ ಇದ್ದಾರೆ, ಆ ರೀತಿ ಇದ್ದಾರೆ, ಯಾಕಂದ್ರೆ ಒಂದು ದಿನ ಅವರು ಮಕ್ಕಳಿಗೆ ಕುಳಿತು ಪ್ರಾರ್ಥನೆ ಮಾಡೋದಕ್ಕೆ, ಬೈಬಲ್ ಓದಕ್ಕೆ ಹೇಳ್ಕೊಟ್ಟಿಲ್ಲ. ಆದ್ರಿಂದಲೇ ಇವತ್ತು ಮಕ್ಕಳ ವಿಷಯದಲ್ಲಿ ದುಃಖ ಪಡ್ತಾ ಇದ್ದಾರೆ ಸ್ವಾಮಿ. ಆದ್ರೆ ಅವರನ್ನ ಕರುಣಿಸು. ಇನ್ನು ಮೇಲಾದ್ರೂ ಈ ವಾಕ್ಯಗಳನ್ನ, ಈ ಬೋಧನೆಯನ್ನ ಕೇಳಿಸ್ಕೊಳ್ತಾ ಇರುವಂತ ತಂದೆ ತಾಯಿಗಳು ಮಕ್ಕಳೊಂದಿಗೆ ಕುಳಿತು ದೇವರೇ ಪ್ರಾರ್ಥನೆ ಮಾಡಿ, ಆರಾಧನೆ ಮಾಡಿ, ವಾಕ್ಯಗಳನ್ನ ಬೋಧಿಸುವುದಕ್ಕೆ ನೀವು ಕೃಪೆ ಕೊಡು. ಆ ರೀತಿ ನೀವು ಮಾಡ್ತೀರ, ಅದಕ್ಕಾಗಿ ಸ್ತೋತ್ರ, ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.